ಭಾರತದ 15 ನಗರಗಳ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಪಾಕ್ ಪ್ಲಾನ್ ಮಾಡಿದೆ. ನಿನ್ನೆ ರಾತ್ರಿ ದಾಳಿ ಮಾಡಬೇಕು ಅಂತ ಪಾಪಿಗಳು ಸ್ಕೆಚ್ ಹಾಕ್ತಾರೆ. ಕುತಂತ್ರಿಗಳ ಪ್ಲಾನ್ಗಳು ಸರ್ವನಾಶವಾಗಿದೆ. ಪಾಕ್ನ 12 ನಗರಗಳ ಮೇಲೆ ಈಗ ದಾಳಿ ಆಗಿದೆ. ಡ್ರೋನ್ನ ದಾಳಿ ಆಗಿರೋದು ಗೊತ್ತಾಗ್ತಾ ಇದೆ. ಇನ್ನಷ್ಟು ಡೀಟೇಲ್ಸ್ಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಬರಬೇಕಿದೆ. ನಿನ್ನೆ ಇಡೀ Operation Sindoor ಯಾವ ರೀತಿಯಾಗಿ ನಡೆಯಿತು, ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ವಿ. ಈ ನಡುವೆ ಸುಮ್ಮನಿದ್ರ ಪಾಕ್? ಇಲ್ಲ. ಭಾರತದ 15 ನಗರಗಳ ಮೇಲೆ ದಾಳಿಗೆ ಪ್ಲಾನ್ ಅನ್ನ ಮಾಡಿತ್ತು. ನಿನ್ನೆ ರಾತ್ರಿ ಅಮೃತ್ಸರದ ಪ್ರದೇಶಗಳ ಮೇಲೆ ದಾಳಿ ಕೂಡ ಆಗಿತ್ತು. ಆದ್ರೆ ಅದನ್ನ ನಮ್ಮ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಆ ಕ್ಷಿಪಣಿಗಳು ಇನ್ನೂ ಕೂಡ ಜೀವಂತವಾಗಿದೆ. ಅದನ್ನ ಡಿಆಕ್ಟಿವೇಟ್ ಮಾಡುವಂತ ಪ್ರಕ್ರಿಯೆಗಳಾಗ್ತಾ ಇದೆ ನಮ್ಮ ಸೇನೆಯಿಂದ. ಅಮೃತ್ಸರದ ಯಾವ ಭಾಗದಲ್ಲಿ ದಾಳಿ ಆಗಿದೆಯಲ್ಲ ಅದನ್ನ ಕೂಡ ನೀವು ಗಮನಿಸಬಹುದು. ಇಲ್ಲಿ ಕ್ಷಿಪಣಿಯನ್ನ ನಿಷ್ಕ್ರಿಯಗೊಳಿಸುವಂತ ಪ್ರಕ್ರಿಯೆಗಳಾಗ್ತಾ ಇದೆ. ಮತ್ತೊಂದು ಭಾಗದಲ್ಲಿ ನೀವು ಗಮನಿಸ್ತಾ ಇರೋದು ಪಾಕಿಸ್ತಾನದ ಲಾಹೋರ್ ಸೇನಾ ನೆಲೆ ಮೇಲೆ ದಾಳಿಯಾಗಿದೆ. ಕೇವಲ ಲಾಹೋರ್ ಮಾತ್ರ ಅಲ್ಲ, ಇಸ್ಲಾಮಾಬಾದ್ ಸೇರಿದಂತೆ ಬೇರೆ ಬೇರೆ ಭಾಗಗಳು, ಒಟ್ಟು 12ರಿಂದ 15 ಭಾಗಗಳಲ್ಲಿ ಈ ರೀತಿಯಾದಂತಹ ಡ್ರೋನ್ ಅಟ್ಯಾಕ್ಗಳಾಗಿದೆ. ಅದು ಜನವಸತಿ ಇರುವಂತಹ ಪ್ರದೇಶಗಳಲ್ಲಾಗಿರುವಂಥದ್ದು. ಜೊತೆಗೆ ಯಾರು ಯಾವ ರೀತಿಯಾಗಿ ಆಯಿತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅಧಿಕೃತವಾದಂತಹ ಮಾಹಿತಿಗಳು ಲಭ್ಯವಾಗ್ತಾ ಇಲ್ಲ. ಲಾಹೋರ್ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಡ್ರೋನ್ ದಾಳಿಗಳಾಗಿದೆ. ಜೊತೆಗೆ ನಿನ್ನೆಯ ದಾಳಿಗೆ ಕೌಂಟರ್ ಅನ್ನೋ ರೀತಿಯಾಗಿ ಪಾಕಿಸ್ತಾನ ಅಮೃತ್ಸರದ ಭಾಗಕ್ಕೆ ಕ್ಷಿಪಣಿಗಳನ್ನ ಉಡಾಯಿಸಿತ್ತು. ಆದ್ರೆ ಆ ಕ್ಷಿಪಣಿಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಚೀನಾ ನಿರ್ಮಿತ ಕ್ಷಿಪಣಿಗೆ ಭಾರತ ಸರಿಯಾದಂತ ಕೌಂಟರ್ ಅನ್ನ ಕೊಟ್ಟಿದೆ. ರಷ್ಯಾ ನಿರ್ಮಿತ ಕ್ಷಿಪಣಿಯ ಮೂಲಕವಾಗಿ ಪಾಕಿಸ್ತಾನಕ್ಕೆ ಮುಟ್ಟು ನೋಡ್ಕೊಳ್ಳುವಂತ ತಿರುಗೇಟನ್ನ ಕೊಟ್ಟಿತ್ತು. ಪಾಕಿಸ್ತಾನ ಕೊತ ಕೊತ ಕುದೀತಾ ಇದೆ. ತಿರುಗೇಟನ್ನ ಕೊಡೋದಕ್ಕೆ ಮೇಲಿಂದ ಮೇಲೆ ಕದನ ವಿರಾಮವನ್ನ ಕೂಡ ಉಲ್ಲಂಘನೆ ಮಾಡಿ ನಾಗರಿಕರ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಪೂಂಚ್ನಂತ ಭಾಗದ ದೃಶ್ಯಗಳನ್ನ ನಾವು ಆವಾಗಲೇ ತೋರಿಸ್ತಾ ಇದ್ವಿ, ಯಾವ ರೀತಿ ನಾಗರಿಕರ ಮೇಲೆ ದಾಳಿಗಳಾಗ್ತಾ ಇತ್ತು ಅಂತ. ಈಗ ನೀವು ಗಮನಿಸ್ತಾ ಇರೋದು ಪಾಕ್ನ ಬೇರೆ ಬೇರೆ ಭಾಗಗಳಲ್ಲಿ ಆಗಿರುವಂತಹ ದಾಳಿ,
ಪಾಕ್ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿ ಇಸ್ಲಾಮಾಬಾದ್ನಲ್ಲಿ ಮೊಳಗಿದೆ ಯುದ್ಧದ ಸೈರನ್. ಸೈರನ್ ಮೊಳಗ್ತಾ ಇದ್ದಂತೆ ಅಲ್ಲಿನ ನಿವಾಸಿಗಳು ಕಂಗಾಲಾಗಿದ್ದಾರೆ. ಪಾಕ್ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಲಾಗಿದೆ. ಪಾಕ್ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಯುದ್ಧದ ಸೈರನ್ ಮೊಳಗಿದೆ. ಸೈರನ್ ಮೊಳಗ್ತಾ ಇದ್ದಂತೆ ನಿವಾಸಿಗಳು ಕಂಗಾಲಾಗಿದ್ದಾರೆ. ನಿಮಗೆ ನೆನಪಿರ್ಬೋದು, ನಿನ್ನೆ ಸೈರನ್ ಮೊಳಗ್ತು ಇಲ್ಲಿ, ಅದು
ಮಾಕ್ ಡ್ರಿಲ್
ಮಾಕ್ ಡ್ರಿಲ್ನ ಭಾಗ.